ಬಡ ಬಡ ಬರ್ಲಿ. ಇವತ್ತು ನಿನಗೆ ಸಂಜಿಗೆ ಪಾರ್ಟಿ ಬೇಕಾ ಬೇಡ?
ಏ, ಎಲ್ಲಿ ಕರ್ಕೊಂಡ್ ಹೊಂಟಿ ಅಣ್ಣ? ಹ್ಞೂ ಹ್ಞೂ
ಚಿಕನ್ ಪಕ್ಕನ ತಿಂತೀವಲೆ? ಚಿಕನ ಮೀನ ಪಾನ ತತ್ತಿ ಪತ್ತಿ ತಿಂತೀವಲೆ?
ಹ್ಞೂ
ನೀ ಏನ್ ಬೇರ್ತಿ ತಿನ್ನಕತ್ತ ಬರ್ಲಿ.
ಹ್ಞೂ ಅಣ್ಣ, ಎಲ್ಲಿ ಕರ್ಕೊಂಡ್ ಹೊಂಟಿ ಹೇಳು? ಮಕ್ಕೊಂದವನಿ ಅಭಿಷೇಕಪ್ಪ.
ನೀ ಸುಮ್ಮನೆ ಬಾರೋ ಮರ, ಕರ್ಕೊಂಡ್ ಬಾ. ನೀ ಜಲ್ದಿ ಜಲ್ದಿ ಬಾ.
ನೋಡು ಅಣ್ಣ, ಎಲ್ಲಿ ಹೇಳು?
ಚಿಕನ್ ಬೇಕಾ ಬೇಡ?
ಹ್ಞೂ ಹೇಳು ಅಣ್ಣ.
ಬಾ ಮತ್ತ. ತತ್ತಿ ಬೇಕಾ ಬೇಡ?
ಹ್ಞೂ ಏ ಅಣ್ಣ, ಹೇಳು ಅಣ್ಣ.
ಬಾ ಮತ್ತ.
ಇದು ಏ ಬಿಡು ಅಣ್ಣ, ಮೊನ್ನೆ ಹಿಂಗೆ ಹೇಳಿ ಏನು ತಿನ್ಸಿಲ್ಲ.
ನೀ ಬಾರ್ಲೆ, ಜಲ್ದಿ ಬಾ. ಏ ಅದು ಮಾನ್ಯ ರಾಕಿರಲಿಲ್ಲ ಮಗ ನನ್ನ ಹತ್ರ, ಅದಕ್ಕ ತಿನ್ನಿಸ್ಲಿಲ್ಲ ನಿನಗ.
ಏನ್ರ ಹಾಕಿರ್ಲಿಲ್ಲ ಅಣ್ಣ?
ಇವತ್ತು ಪಕ್ಕ ತಿನ್ನಿಸ್ತೀನಿ ಬಾರ್ಲೆ.
ತಿನ್ಸಲ್ ನೀ ಹೇಳ್ತಪ್ಪ.
ನೀ ಏನ್ ಬೇಕಾ ತಿನ್ನು ಮರ, ನೀ ತಿನ್ನಿಸ್ತೀನಿ ಬಾ ನಿಂಗ.
ತಿನ್ನಿಸ್ಲಿಕ್ಕಂದ್ರ
ತಿನ್ನಿಸ್ಲಿಕ್ಕಂದ್ರೆ ಕೇಳ, ಚಪ್ಪಲ್ ಹಿಡಿಯಬೇಕಂದ್ರ. ಸಾವಕಾಶ ಬರ್ಲೆ, ಏನು ತುಳಿದಿ ಕಾಲಾಗ
ನಿನಗೆ ಯಾಕೆ ಹೊಡ್ಲಿ ಅಣ್ಣ ನಾ? ಹ್ಞೂ ಹ್ಞೂ
ಬಾ. ನೀನು ತಿನ್ನಿಸ್ತೀನಿ ಬಾರ್ಲೆ. ಎದಕ್ಕೆ ಎದಕ್ಕೆ ಒದರಾಡ್ತಿ?
ಮೊನ್ನೆ ಹೇಳ್ತಪ್ಪ, ನಾವು ಎಲ್ಲೆಲ್ಲ ಕರ್ಕೊಂಡು ಹೋದೆ, ಏನ್ರ ತಿನ್ಸಿದೆ?
ಅವತ್ತ ರೊಕ್ಕ ಇರ್ಲಿಲ್ಲ ನನ್ನ ಹತ್ರ.
ಹ್ಞೂ, ಇಂಥ ಪ್ಯಾಂಟ್ ಇತ್ತರ.
ರೊಕ್ಕಿದ್ರೆ ಅವು ಮನೆ ಮನೆ ರೊಕ್ಕ ನಿನ್ನ ತಿನ್ನಿಸ್ಬೇಕಿಲ್ಲ. ತಿನ್ನಿಸ್ ನಡಿ, ಬಡ ಬಡ ನಡಿ.
ಆಯ್ತು ಅಣ್ಣ. ಹಾಂ,
ಎಷ್ಟೊತ್ತಾಯ್ತೋ ನೀವು ವೇಟ್ ಮಾಡಾತ್ ನಾನು, ಯಾವಾಗ ಬರ್ತಾನೋ ನೀವು.
ಬಾಲೆ ಬಡ ಬಡ ಬಾ.
ಎಲ್ಲಿ ಅಣ್ಣ, ಎಷ್ಟೊತ್ತನ ಆಯ್ತಪ್ಪ?
ಸುಮ್ಮರ ಇರು, ಬಾಯಿ ಮುಚ್ಚು ನೀವು ಸ್ವಲ್ಪ.
ಹಾಂ,
ಏ ಅಲ್ಲಿ ಹೊಂಟ್ರಿ ಅಣ್ಣ?
ಸಂಡಸ್ಕೊಂಟಿ ಬರ್ತೇನ?
ಬರ್ತೀನಿ ಹೇಳ.
ಏ ಏನದು, ಏನ್ ಮಾಡೈತಿ?
ಇದೇ ಟಂಗಿನ ಗಿರೇಕ್ ಈಗ ರೋಡಿ ಬಿದ್ದಿತ್ತು, ಒಳ ಹಾಕ್ಲತ್ತಿದಪ್ಪ.
ಹೌದಾ?
ಏನಿದೆ ಮರ ತೆಂಗಿನ ಪಡಿತಂದ್ರೆ ಅಣ್ಣ, ಸಂಡಾಸ್ ಹೋಗ್ಬಿಡ್ತು ನೋಡ.
ಬರೇ ಇದೇ ಒಂದು ಕೆಲಸ. ಹಾ ಮೊದಲು ಹೋನಿ ಕೈ ಹೋಗು.
ಆಯ್ತು.
ಏಯ್ ಒಳ್ಳೆ ಕೆಲಸ ಕರ್ಕೊಂಡ್ ಹೊಂಟ, ಬರೇ ಸಂಡಸ್ ಹೋಗಿ ಅದಕ್ಕೆ ಬರೇ ಅಡ ಅಡ ಬರ್ತದ ಅಡ್ಜಿ ಮಗ.
ಇರ್ಲಿ ಬಾಣ, ಹೋಗ್ ಬಾ ನಾವು.
ಎಲ್ಲಿಗೆ
ನೀ ಎಲ್ಲಿಗೆ ಒಂದೆ ಅದ?
ಮತ್ತೆ ನೀ ಹೋಗಿರ್ ಹೋಗ್ ಮತ್ತೆ.
ಏ ಬಾ ರೋಮರ್, ನಾನ್ ನಿನ್ ಜೊತೆ ಬರ್ತೀನಿ. ಏನ್ ಕೆಲಸ ಇಲ್ಲ ಈಗ.
ನಾನು ಇದು ಬರ್ತಿಲ್ಲ, ಫ್ರೀ ಅದಿಲ್ಲ, ಬಾಲೆ ನಿನ್ ಜೊತೆ ಒಂದು ಕೆಲಸ ನನಗೆ.
ಹಾ, ನಿನ್ ಜೊತೆ. ಹಾ, ಫ್ರೀ ಇದೀನಿ. ಆಯ್ತು ಬಾ.
ಇವ್ನು ಈ ಜನ್ಮದಾಗ ಬರಂಗಿಲ್ಲ. ಕೂತು ಕೂತು ಕಾಲ್ ನೋವಾಕತ್ತು ನಾನು. ವಾಕಾದ್ರೂ ಮಾಡೋಣ ಅಂದ್ರೆ ಇನ್ನೂ ಬರಾತಿಲ್ಲ ಈ ಮನುಷ್ಯ.
ಬೇಬಿ ಬಿಳಿ ಟಿ ಶರ್ಟ್ ಹಾಕೊಂಬಂದಿಲ್ಲ, ಏ ಕೊಳ್ಳಾಗ ಚೈನ, ಏ ಪ್ಯಾಂಟ್ಗ ಬೂಟು ಬಿಳಿ ಹಾಕೊಂಬಂದಿಲ್ಲ.
ಹಾ ಹ್ಮ್ ಹಾ ಅದೆಲ್ಲ ಇರ್ಲಿ, ಯಾಕೆ ಲೇಟ್?
ನಾನಾ ಸಣ್ಣ ಇದೆ.
ಹೂ
ಏ ತೂ ಅಂದ್ರೆ ಹೋಗ್ಬಾರ್ದೇನ? ಏ ಹೋಗಿ ಬರ್ಬೇಕಲ್ಲ, ಕಬ್ಬಿನ ಪಡ್ದಾಗ ಎಷ್ಟು ತ್ರಾಸ ಆಕ ನಮಗೆ ಗೊತ್ತದಪ್ಪ.
ಕಬ್ಬಿನ ಪಡ ಟಾಯ್ಲೆಟ್ ಇಲ್ಲ.
ಹೌದು ಮತ್ತೆ ಟಾಯ್ಲೆಟ್ ಇಲ್ಲೇ ಹೋಗೋ ಮರ, ಯಾವ ಟಾಯ್ಲೆಟ್ ಇಲ್ಲ ಏನಿಲ್ಲ. ಹೋದ್ರೆ ನಾವು ಕಬ್ಬಿನ ಪಡ್ದ ಹೋಗ್ಬೇಕು, ತೊಗರಿ ಹೊಲ್ದಾಗ ಹೋಗ್ಬೇಕು, ಹಿಂಗೆ ಹಳ್ಳ್ಯಾಗ ಹಿಂಗೆ.
ಹಳ್ಳಿ ಹಿಂಗೆ ನೋಡ್ರಿ. ಹಾ ಹ್ಞೂ ರೀ, ಇದು ಹಳ್ಳಿ ಐತ್ರಿ.
ಏ ವೈನಿನು?
ಹಾ, ವೈನಿ ರೀ.
ಹಾ ವೈನಿ ಹಳೆ ನಮ್ಮ.
ಹಾ ರೀ.
ಅಳಿಯ.
ಹಾ ಇದು ನೀನ್ ನೋಡಿಲ್ಲ ಕಬ್ಬಿನ ಪಡ್ದಾಗ?
ಹ್ಮ್ ಹಾ
ನೀ ಕರ್ಕೊಂಡು ಬಾ. ಏ ಬಾ ನೀನು ಬಾ, ಬಾ ಬಾ ಬಡ ಬಾ.
ಹ್ಮ್ ಹಾ ಹಾ ಹಾ.
ಇದು ಡ್ಯಾನ್ಸ
ಏನಾಗಿದೆಯೋ ನಿನ್ಗೆ? ಲೂಸ ನೀನು?
ಎದಕ್ಕೆ?
ಕೈ ನೋವಾಯ್ತು ಗೊತ್ತಾ?
ಎಲ್ಲಿ ಕೈಯ?
ನೋಡು. ಹಾ
ಏ ನೀನು ಹೌದು, ನೀ ಡ್ಯಾನ್ಸ್ ಮಾಡಕ್ ಬರ್ತದೆ ನನಗೆ? ಹಿಂಗೆ ಹಿಂಗೆಲ್ಲ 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 ಡ್ಯಾನ್ಸ್.
ಬರುತ್ತೆ. ಯಾಕೋ ಈ ತರ ಲೂಸ್ ಲೂಸ್ ಆಡ್ತಾ ಇದೀಯಾ?
ಅದು ಆರ್ ನಿನ್ನೆ ರಾತ್ರಿ ಸಾಧಕ ಕಾಮಿಡಿ ಐತಿತ್ತ, ಅದ್ರ ಹಿಂಗೆ ಮಾಡಿಬಿಡ್ತಾನ.
ಹಾ ಅಪ್ಪ ಭಯ ಆಗುತ್ತಪ್ಪ, ಸುಮ್ನೆ ಇರಿ ಇವಾಗ, ಬಾ ಹೋಗೋಣ.
ಭಯ?
ಹಾ
ಏ ಯಾವ ಮಗ ಏನ್ ನನ್ನ ಲವರೇ ಭಯ ಪಡ್ತಿ? ಭಯ ಪಡ್ತಿ?
ನಿನ್ನ ನೋಡೇ ಭಯ ಆಗ್ತಾ ಇದೆ ಕಣೋ, ಬೇರೆ ಯಾರನ್ನೂ ನೋಡಿ ಭಯ ಆಗ್ತಾ ಇಲ್ಲ.
ಏ ಆಯ್ತು, ಅಲ್ಲಿ ಮುಂದೆ ಬಂದು ಬೈದ ಬಾ, ಬಡ ಬಾ.
ಬಾ ಬಾ ಬಾ. ನೀನ್ ಎಲ್ಲಿ ಕರ್ಕೊಂಡಿನಿ ಗೊತ್ತದ?
ಹಾ ಗೊತ್ತು.
ಎಲ್ಲಿ ಹೇಳ?
Green garden.
ಏ ಗ್ರೀನ್ ಗಾರ್ಡನ್ ಅಲ್ಲ ಇದು, ಶೇಂಗಾದ ಹೊಲ ಇದು.
ಆ ಶೇಂಗಾ ಶೇಂಗಾ.
ಇದು ನಮ್ಮದೇ ಇದು. ಈ ಶೇಂಗಾದಲ್ಲ ನಾಳೆ ನಮ್ಮ ಇಬ್ರು ಮದುವೆ ಹಾಕದಲ್ಲ, ನೀ ಫಸ್ಟ್ ಏಡ್ ಕಾಲ್ ತರ ಬೇಡ, ಈ ಶೇಂಗಾ ಹುರ್ಕೊಂಡ್ ತರಕತ್ ನೀ ಮಸ್ತ್ ಅಕ್ಕದ.
ಹಾ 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 ಶೇಂಗಾ ಶೇಂಗಾ ಅಂದ್ರೆ?
ಹಾ ಇವು ಹುರ್ಕೊಂಡು ನಾನು ಫಸ್ಟ್ ನೈಟ್ ಅಂತ ಅನ್ಕೊಡತ್ತಿ. ಬಾ ನೀನ್ ತೋರಿಸ್ತೀನ, ಬಾ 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 ಸೌಕಸ್ ಬಾ. ಬಾ ಇಲ್ಲಿ ಬಡೋಡ ಬಾ ಈಗ.
ಏ ನಿಲ್ಲು ನಿಲ್ಲು ನಿಲ್ಲು, ಇದು ಶೇಂಗಾ ಅಲ್ಲ, ಇದು ಕಡಲೆ ಬೀಜ.
ಹೆಂಗ ಶೇಂಗಾ ತೋಟ? ಏ ಈ ಶೇಂಗಾ ತಿಂದ್ರ ಮಕ್ಕಳಕ್ಕವು, ಶೇಂಗಾ ತಿಂದ್ರ ಮಕ್ಕಳ.
ಹಾ ಹಾಗಾದ್ರೆ ನೀನ ತಿನ್ನು. ಶೇಂಗಾ ತಿಂದ್ರೆ ಮಕ್ಕಳಾಗಲ್ಲ ಕಣೋ, ಮದ್ವೆ ಆದ್ರೆ ಮಕ್ಕಳಾಗುತ್ತೆ.
ಹೌದನ?
ಹಾ
ಏಯಪ್ಪ ಹಾ ಬತ್ತು ಹಾ ಬತ್ತು ಹಾ ಬತ್ತು ಹಾ ಬತ್ತು ಹಾ ಬತ್ತು ಹಾ ಬತ್ತು.
ಎಲ್ಲಿ
ಬೇಬಿ ಬೇಬಿ ಬೇಬಿ, ಏ ಬೇಬಿ,
ಏ ಏನ್ ಮಾಡಿ ಓಣ ಅಕ್ಕ ಹಿಂಗೆ ಬಿದ್ದ?
ನೀ ಎಲ್ಲಿ ಹೋಗಿದ್ದಿ?
ನಾ ಇಲ್ಲೇ ಬಟ್ಟೆ ಹರಿದಿತ್ತು, ಅಂಗಿ ಚೇಂಜ್ ಮಾಡಕ್ ಹೋಗಿದ್ದೇನ.
ಆ ಶೇಂಗಾ ಹೊಲ ಕರ್ಕೊಂಬಂದೆ, ಹಾ ಹಾ ಅಂದ್ಬಿಟ್ಟಪ್ಪ, ಬಿದ್ಬಿಟ್ಲು ಒಮ್ಮಲ್ಗೆ.
ಏ ಏನಾಗಿತ್ತು ಓಣ? ಏನ್ರ ಮಾಡಿ ಏನೋ ಅಕ್ಕಗ?
ನನಗೆ ಗೊತ್ತ. ಏ ನಾ ಏನ್ ಮಾಡ್ಲಿ ಹೋಮರ್, ಇನ್ನೇ ಕರ್ಕೊಂಬಂದಿನಿ ಮಾಡ್ಬೇಕಂತ ಹಿಂಗಾಯ್ತಪ್ಪ.
ಏನು ಓಣ ನೀ ಶೇಂಗಾದಲ್ದ ಕರ್ಕೊಂಬಂಕಿ ಏನ್ ಮಾಡತ್ತಿ? ನಿಂದ್ರ ನಾನು ನೋಡ್ತೀನಿ. ಏ ಏನು ಅಣ್ಣ ಪ್ರೆಗ್ನೆಂಟ್ ಆಗ್ಯಾಳಲ್ಲ ಅಕ್ಕ, ಶೇಂಗಾದಲ್ದ
ಅಡ್ಸಿ ಮಗನೇ ಪ್ರೆಗ್ನೆಂಟ್ ಏನ್ ಅಕ್ಕಳ ಓದಿಲ್ಲೇನು?
ಶೇಂಗಾದಲ್ದ ಬಂದು ಹಿಂಗ್ ಮಾಡ್ತಾರ?
ಈಗ ನೋಡಿ ಹೆಂಗದ ಬೇಬಿ. ಹಾ ಹೋಯ್ತು ಹಾ ಹೋಯ್ತು ಹಾ ಹೋಯ್ತು ಹಾ ಹೋಯ್ತು ಹಾ ಹೋಯ್ತು.
ಎಲ್ಲೋ ಹೋಯ್ತೇನೋ ಹಾವು?
ಬೇಬಿ ಬೇಬಿ ಬೇಬಿ, ಏ ಬೇಬಿ ಬೇಬಿ, ಒಂದ್ ನಿಮಿಷ, ಏನಾಗಲ್ಲ ಏನಾಗಲ್ಲ.
ಎಲ್ಲೋಯ್ತು?
ನಾ ಹೇಳಿದ್ನಿಲ್ಲ ಹೋಯ್ತು ಅಂದ್ಬಿಟ್ರೆ ಎದ್ ಬಿಡ್ತಾ ಅಂದ್ನಿಲ್ಲ.
ಏನು ಅಣ್ಣ ಇದು?
ಕೆಟ್ಟ ಹಣ ಹಣ ಪಡ ಸುಮ್ಮನೆ ಹೋಯ್ತು. ಹಾ ಹೋಯ್ತು.
ಹೋಯ್ತಾ?
ಹಾ ಇಲ್ಲಿ ಹಾ ಹೋಯ್ತು. ಅಲ್ಲಿ ಬೇರೆ ಕಡೆ ಕರ್ಕೊಂಡ್ ಹೋಗ್ತೀನಿ ಬಾ ನೀ.
ಹೌದಾ?
ಯಾಕಡೆ ಅಣ್ಣ?
ಬಾ ನೀ ನೀ ಏನು ಅಲ್ಲ ಎಲ್ಲರೂ ಹೋಗ್ಬಿಡ್ತಿಯಲ್ಲ. ಬಾ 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 ಬೇಬಿ, ಬಾ ಬಾ ಬೇಬಿ,
ಹೊತ್ತಾಗೈತಿ ಬಿಟ್ಟಿಯಾ?
ಏ ಎಲ್ಲಿ ಹೊತ್ತಾಗೈತಿ ಮಾಡ, ಎಲ್ಲಿ ಟೈಮ್ ಬರತನ ಬಿಡಂಗಿಲ್ಲ.
ಆಯ್ತು ಟೈಮ್ ಹೋಗ್ಬೇಕಾ? ಹೌದ, ಬರ ಮಾಡ್ತೀವಿ.
ಹಾ ಬರತನ ಎರಡ್ರ ತನ ಮಾಡ್ರಿ ದಗ್ದ.
ಇಲ್ಲವ ಟೈಮ್ ಆಗೈತಿ.
ಇನ್ನ ಆಗಿಲ್ಲ ಈಗಲ ಅದು ಮುಗ್ದಿಂದ ನಿಮ್ ಟೈಮ್.
ಬಾ ಪಟಾಡ ಬಾ ಬೇಬಿ.
ಯಾರೇ ಅಪ್ಪ ನೀ ಹೊಲ್ದಾಗ ಅಡ್ಡಾಡವ?
ಅಜ್ಜಿ ಅದ
ಆ ಮನಿ ಹಿಂಗ ಆಡಾಡ್ಸಿ ಎಲ್ಲ ಘಟ್ಟಾಗೈತಿ ನೆಲ.
ಏ ಇಲ್ಲ, ಅದು ನನ್ನ ಲವರ್ ಅದ.
ಆ ನಮ್ಮ ಹಿರಿಯ ಬಂದಂದ್ರ ನಿನಗ ಬಡಿಯತ್ತಾನವ, ಕೇಳಂಗಿಲ್ಲ ಮತ್ತೆ.
ಇಲ್ಲ ಪಟ್ಟಣ ಹೋಗಿ ಮುಗ್ಸ್ಕೊಂಡ್ ಬಂದ್ಬಿಡ್ತೀನಿ ಎಲ್ಲ.
ಏ ನಿನಗ್ ಗೊತ್ತಾಗಂಗಿಲ್ಲ ಮುರ್ದಾರ.
ಏ ಇಲ್ಲ ತಗೋ ಅಜ್ಜಿ, ಏನಪ್ಪ.
ಹೋಗಿ ಅಪ್ಪ ಯಾರಿಗೆ ಕರ್ಕೊಂಡ್ ಬಂದಿ ಹೋಗ ಕಡಿ. ಏ ಮನಿ ಹಿಂಗ ಮಾಡಿದವ.
ಹಾ, ಹೊಲ ತುಳ್ದೆ ಅದಕ್ಕೆ ಯಾರಿಗೆ ಕರ್ಕೊಂಡ್ ಬಂದಿ?
ಹಾ ಮನಿ ಹಿಂಗ ಮಾಡಿದವ ಬಾಡ್ಯಾನ್ ಮಗ. ಇವ ಹಿಂಗ ಅಡ್ಡಾಡ್ಕೋತ ಮನಿ ಹೊಲ್ಗೋ ಎಲ್ಲ ಗಟ್ಟಾಗಿ ಎಲ್ಲ ಊರನವ್ರಿಗೆ ಕರ್ಕೊಂಡ ಹಿಂಗ ಅಡ್ಡಾಡ್ತಾನ ಬಾಡ್ಯಾನ್ ಮಗ.
ಯಾರ ಹೊಡಿ ಆ ಕಡೆ, ಆ ಕಡೆ ಹೊರಗೆ ದಾಟಸ. ಯಾರು ಬಂದಿರ್ತಾರ?
ಆ ಕಡೆ ಹೊರಗ್ ಹೋಗ್ಬಿಡು. ಯಾವ ನಿನ್ ಗೊತ್ತಾಗಂಗಿಲ್ಲ ಬಿಡಂಗಿಲ್ಲ.
ದಿನ ದಿನ ಹೊಲ್ದಾಗ ಎಲ್ಲ ತುಳ್ದೆ ಆಡ್ಕೊಂಡು ಸತ್ಯಾನಾಶ ಮಾಡ್ತಾನವ,
ಊರ್ ಬಡ್ಡಾರ ಎಲ್ಲಾರು ಕರ್ಕೊಂಡ್ ಬಂದ್ ಕ್ಯಾಸಿದ ಎಲ್ಲ ಇದು ಮಾಡ್ತೀರಿ, ದಂಧೆ ಮಾಡ್ತಾನ.
ದಂಡ್ಲಿ ಮಾಡ್ತಾನವ ಹಾಗೆ.
ಆ ಅಜ್ಜಿ ಏನೋ ಬೈತೈತಲ್ಲೋ.
ಏ ಅವ್ರು ಭಯಕತ್ತಿರವ್ರು, ಹೊಲಕ್ ಬಂದಿಯಲ್ಲ ಭಾಳ ದಿನಕ್ಕ ಊಟ ಮಾಡ್ಕೊಂಡು ಹೋಗತ್ತ ಅನ್ನಕತ್ತಿರೋರು.
ಹಾ ಓ ಹೌದಾ?
ಏ ಇದೆಲ್ಲ ನಮ್ದೇ ಹೊಲ ಅಲ್ಲ, ನಮ್ಮ ಹೊಲ ಕೆಲಸ ಮಾಡ್ತಾರ ಪಾಪ ಅವರೆಲ್ಲ.
ಹ್ಮ್ ಹಾ
ನಿನಗೆ ಗೊತ್ತಿಲ್ಲಲ್ಲ, ಕಂಡಾಡು ಹೊಲ ಅದಲ್ಲ, ಶೇಂಗಾ ಪಂಗ ಎಲ್ಲ ಹರಿತಿರ್ತಾರಲ್ಲ, ಬುತ್ತಿ ಪತಿ ತಂದಿರ್ತಾರ ಊಟ ಮಾಡ್ಕೊಂಡು ಹೋರತ್ತಂದ್ರೆ, ಅದಕ್ಕೆ ಬ್ಯಾಡ ಅಂದೆ.
ಅಷ್ಟು ನಿಮ್ದೇನು?
ಏ ನಮ್ದೇ ಇದೆ ಎಲ್ಲ.
ಹ್ಮ್
ಒಟ್ಟು ಬೂಚ್ ಹೊಡ್ಸಿ ಮಗಪ್ಪ, ಎಲ್ಲ ನಂದೆ ಅಂತಾನ.
ಈಗ ರೀ ನಿಮ್ನ ಕಬ್ಬಿನ ಪಡ್ದ ಕರ್ಕೊಂಡ್ ಸದ್ದ.
ಹಾ, ಕಬ್ಬಿನ ಪಡ?
ಕಬ್ಬಿನ ಪಡ್ದಾಗ ಹೋದೇವ್ ತಿಕೋ, ಒಂದು ರೂಮ್ನಾಗ ಹೋದಂಗೆ ನಾ ಇಬ್ರು.
ಹಾ, ರೂಮ್.
ಅಲ್ಲಿ ಏನ್ ಮಾಡ್ತೀರಣ್ಣ ಇಬ್ರು?
ಅಲ್ಲ ಗೆರಿಕೊಂದು ಕಬಡ್ಡಿ ಆಡ್ತೀನಿ ಬಾ, ಬರೋಡ ಬಾ ನೀ.
ಗೇರಿ ಕೋರಿ ಕಬಡ್ಡಿ ಆಡ್ತಾನ ಅಂದ್ರ ನೋಡ ನಾವು ಕೇಳ.
ಬಾ ಬೇಬಿ ಬಾ, ಬಾ ಇಲ್ಲಿ ಬಾ ಇಲ್ಲಿ.
ಹ್ಮ್, ಏನಿದು?
ಹಾ, ಇದು ನಮ್ಮ ಕಬ್ಬಿನ ಪಡ ಇದೆ.
ಹ್ಮ್ ಹ್ಮ್
ಈ ಕಬ್ಬಿನ ಪಡದ ಹೋದೆ ತಿಕೋ, ಸೇಮ್ ಒಂದು ರೂಮ್ನಾಗ ಹೋದಂಗೆ ನೋಡಿ ನಾವು.
ಹ್ಮ್
ಫುಲ್ ಹೊರಗೆ ಹೋದಂಗೆ ಒಳಗೆ ಕಾಣೋದಿಲ್ಲ ನಾವು.
ಹ್ಮ್
ಎಲ್ಲ ಹೋಗಮ್ಮ ಹೇಳ, ಇಲ್ಲೇ ಹೋಗಮ್ಮ ಒಳಾಕದ
ಏನೋ ಮಾಡ್ತೀಯ ಇದ್ರೊಳಗಡೆ ಹೋಗಿ?
ಅಲ್ಲಿ ಎಲ್ಲ ಮಾಡ್ತೀನಿ ತಾನೆ. ಬಾ ಬಾ ನಾ ಒಳಗೆ ಬರೋ. ಏನು ಇಲ್ಲೇ ಇರ್ಲಿ. ಹಾ ಬಾ ಬೇಬಿ, ಬಾ ಬೇಬಿ, ನೀ ಇಲ್ಲೇ ಇರು, ಒಳ ಬರ್ಬೇಡಲೇ.
ಆಯ್ತು ಅಣ್ಣ, ನೀ ಜಲ್ದಿ ಬಾಪು.
ಆಯ್ತು ಆಯ್ತು ಆಯ್ತು, ಎಲ್ಲೇರು.
ಬಾರೋ ಅಣ್ಣ ಪಟ್ನ.
ಏ ಬಂದಿದ್ರು ಮಾರ.
ಆಡ್ತಾನ ಅಣ್ಣ.
ಈಗ ಅಲ್ಲಿ ಗೆರಿಯರೇ ಕೊರೆಯಾಗತ್ತಿದ್ ಮಗನೇ, ಕಬಡ್ಡಿ ಆಡ್ಬೇಕು ಬೇಡ ಸದ್ಯ.
ಹಾ,
ಕಬಡ್ಡಿ ಆಡ್ಬೇಕು ಮಗನ, ಅಲ್ಲೆಲ್ಲ ಮಾಡ್ಕೊಂಡ. ಈಗ ನೀ ಒಂದು 20 ರೂಪಾಯಿ ತಗೋ, ನೀ ಆರಾಮ್ ಶಿಸ್ತಾಗ ನಾಷ್ಟ ಗಿಷ್ಟ ಎಲ್ಲ ಮಾಡು, ಜಲ್ದಿ ಬರಕ್ ಹೋಗ್ಬೇಡೇನ.
ಎದಕ್ ರೊಕ್ಕ? ಹಾ ಆಯ್ತು
ಹೋ ಜಲ್ದಿ ಬರ್ಬೇಡೇನ.
ಆಯ್ತು.
ಹೊಲ್ದಾಗ ಯಾವ್ಲ ಅವ? ಏ ಯಾವ್ಲ ಅವ? ಏ
ಅಣ್ಣ ನೀವ್ರಿ ಹುಚ್ಚಾಕ ಬಂದಿದ್ದ ಅಣ್ಣ.
ವೆಂಕಟೇಶ್ ಇಲ್ಯಾಕ ಹುಚ್ಚಿ ಯಾಕೆ ಬಂದ್ಯಾ? ನೋಡಪ್ಪ, ಮೊನ್ನೆ ಯಾವನೋ ಬಂದ್ ನಮ್ಮ ಹೊಲ ಕಂಡಪಟ್ಟಿ ದಾಂಧೆ ಮಾಡ್ಯಾನ. ಮತ್ತೆ ಒಳಗ್ ಒಂದ್ ಕಬ್ಬು ಉಳಿಸಿಲ್ಲ, ಎಲ್ಲ ಚಿಂದಿ ಚಿಪ್ಪಾಡಿ ಮಾಡ್ಯಾನ.
ಏನ್ ಬಿಡೇನ್ರಿ?
ಆಗ ಈ ಜಾಗಕ್ಕೆ ಕಟ್ಟಿ ಏನು ತೊಡೆ ಹೊಡೆದಿಲ್ಲ ಅವಂಗ, ಕಂಬಕ್ಕೆ ಕಟ್ಟಿ ರಿಪ್ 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 ರಬ್ಬಲ್ಲಿ ಹೊಡೆದಿನ ಅವಂಗ.
ಹಾ
ಮತ್ತೆ ನೀನು ಹಂಗ ಮಾಡಿ ನೋಡಿ ಹೇಳಾಕತ್ತೀನಿ.
ಹೌದಣ್ಣ. ಏ ಇಲ್ರಿಪ್ಪ ಅಣ್ಣ.
ನೀ ಎಲ್ಲಾರ ದಾಂಧಲಿ ಮಾಡಿದ ಅಂದ್ರ ಮತ್ತೆ ನಿನ್ನ ಕಂಬ ಕಟ್ತೀನಿ ಮತ್ ನಾ ಈಗ ಹೇಳ್ತೀನಿ ನೋಡು.
ಏ ಇಲ್ಲಣ್ಣ ಇಲ್ಲ. ಮತ್ತೆ ಇದು ಈ ಕಡೆ
ಅದಕ್ಕ ಬಂದಿನ ಅಯ್ಯಪ್ಪ, ಮೊನ್ನೆ ಒಂದ್ ದಾಂಧಲಿ ಮಾಡ್ಯಾನ ಒಬ್ಬ, ಅದಕ್ಕ ನೋಡಾಕ್ ಬಂದಿನಿ ನೋಡು.
ಗೊತ್ತಿತ್ತು ನನಗೆ, ಅದಕ್ಕೆ ಬಂದಿರಿ ನೀವು. ಇಲ್ಲಣ್ಣ ಹುಚ್ಚಿ ಅದು ಹೇಳ್ಬಿಡ್ತೀನಣ್ಣ.
ಹುಚ್ಚಿ ಹೋದ್ ಹೋಗ್ಬಿಡ್ಬೇಕಾ?
ಏ ಹುಚ್ಚಿ ಅದು ಹೋಗೋರು ಹೇಳ್ಬಿಡ್ತೀನಿ.
ದಾಂಧಲಿ ಪಾಂದ್ಲಿ ಮಾಡಿದ ಅಂದ್ರ ಮತ್ ನೋಡ ಈಗ ಹೇಳ್ತೀನಿ ಮತ್ತೆ.
ಏ ಇಲ್ಲ ಇಲ್ಲ ಅಣ್ಣ, ಇಲ್ಲ ಇಲ್ಲ. ಆಯ್ತಣ್ಣ, ನೀವು ಹೋರಣ್ಣ.
ಹಾ,
ಅಣ್ಣ ಹುಚ್ಚಿ ಅದು ಹೇಳ್ಬಿಡ್ತೀನಿ.
ಎರಡ್ ಸಲ ಹೇಳ್ತಿ ಅದನ್ನ ಹೇಳ್ತೀನಿ ನಾ.
ಆಯ್ತಣ್ಣ ಆಯ್ತು,
ದಾಂಧಲಿ ಮಾಡ್ಯಾರತ್ತ ಬಂದಿದ್ದೆ ಇಲ್ಲಿ.
ಆಯ್ತಣ್ಣ ಆಯ್ತಣ್ಣ.
ಹಾ ನೋಡ್ತೀನಿ, ಇನ್ನ ಮಧ್ಯಾಹ್ನ ಕರೆಂಟ್ ಬರ್ತಾವ, ಬರ್ಬೇಕು.
ಅಣ್ಣ ಹೊಳೆ ಬರ್ತೀರಣ್ಣ ಈ ಕಡೆ? ಆಯ್ತಣ್ಣ ಆಯ್ತು. ಯಾಕಂದ್ರೆ ಹಿಂಗೆ ಹುಚ್ಚು ಐತೆ ನಂಗೆ ಉದ್ದಕ್ಕ ದಾಟ್ ಬರ್ದಾನ ಅದಕ್ಕೆ.
ಓದ್ ಬಿಡ್ಬಾ.
ಏ ಇಲ್ಲಣ್ಣ, ಇಲ್ಲ ಇಲ್ಲ, ಹಿಂಗೆ ಹುಚ್ಚು ಅದಕ್ಕೆ ಹೊರ ಬರ್ಬೇಡ್ರಣ್ಣ ಈ ಕಡೆ, ಅದಕ್ಕೆ ಹುಚ್ಚು ಐತೆ.
ನಾ ಮಧ್ಯಾಹ್ನ ಬರ್ತೀನಿ, 12ಕ್ಕೆ ಕರೆಂಟ್ ಬರ್ತಾವು, ಅವಾಗ ಬರ್ತೀನ.
ಅವ ಬರ್ತಿಲ್ಲಣ್ಣ, ನಾ ಪಟ್ಟಣ ಒಯ್ದು ಹೇಳ್ಬಿಡ್ತೀನಿ ತಗೋಣ.
ಹಾ ಹಾ ಹಾ.
ಹಾಂ ಸರಿ ಅಣ್ಣ. ಹಾಂ ಬೇಬಿ, ನೀನ ಬಿಚ್ಚಿಲ್ಲ ಅದು ಬ್ಯಾಕ್ ಕವರ್ ಬಿಚ್ಚು, ಹೊಲ್ಸಾಗ್ಯದಂದಿಲ್ಲ ಒರೆಸ್ತೀನಿ ತಾ, ಬಿಚ್ಚು ಕೂಡ ಒರೆಸ್ತೀನಿ.
ಹಾ, ಏನು?
ಮತ್ತೆ ಹೊಲ್ಸಾಗ್ಯದಂದಿಲ್ಲ, ಅದು ಬಿಚ್ಚಬೇಕಿಲ್ಲ, ಬಡ ಬಡ ಹಿಡ್ಕೊ ಇಲ್ಲಿ. ಡಾಯ್ ಬಿಡ ಬೇಬಿ ನಿನ್ನ ಮೇಲೆ.
ಏಯ್, ನಾನೇ ಸ್ವಿಮ್ಮಿಂಗ್ ಪೂಲ್ ಡೈ ಹೊಡಕ್ಕೆ
ಏ ನೀ ಏನಪ್ಪ ಎಲ್ಲದಕ್ಕೂ ಸಿಟ್ಟಿಗೆ ಮಾಡ್ತಿ?
ಕೊಡು ಸಾಕು, ಸಿಕ್ಕಿದ್ದು.
ಆಯ್ತಾಯ್ತು, ಗೆರಿ ಕೊಡ್ಲೆ?
ಏನ ಗಿರಿ ಕೊಯ್ಯೋದು?
ಅದೇ ಗೆರಿ ಕೊಡ್ತೀನಿ, ಕಬಡ್ಡಿ ಆಡಮ್ ಇಬ್ರು.
ಕಬಡ್ಡಿನ?
ಹಾ, ಇಲ್ಲಿ ಕಬಡ್ಡಿ ಆಡಮ್ ಇಲ್ಲಿ.
ಇಲ್ಲ.
ಹಾ, ಏ, ನೀ ಆ ಕಡೆಯಿಂದ ಬಾ, ನಾ ಈ ಕಡೆಯಿಂದ ಬರ್ತೀನಿ.
ಇಬ್ರೇನಾ? ಇಬ್ರೇನಾ?
ಹಾ, ಇಬ್ಬರೇ ಆಡಮ್. ಒಂದು ನಾಲ್ಕೈದು ಮಂದಿ ಕೂಡ ಆಡ ಕಬಡ್ಡಿ, ಒಬ್ಬರೇ ಆಡಮು. ನಾನು ನೀನು ಇಬ್ಬರೇ ಆಡ್ಬೇಕು. ಯಾರಿಗೆ ಕಾಣ್ಬಾರ್ದ ಇಲ್ಲಿ ಕರ್ಕೊಂಬಂದಿನಿ ನಿನಗೆ.
ಅಯ್ಯೋ ಕೇಳೋ, ಇಲ್ಲಿ ಮೈಯೆಲ್ಲ ಕಡಿತಾ ಇದೆ ನನ್ಗೆ.
ಬೇಬಿ, ನೀ ಫಸ್ಟ್ ಟೈಮ್ ಕಬ್ಬಿನ ಪಡ್ದ ಕರ್ಕೊಂಬಂದಿಲ್ಲ, ಹಂಗ ಆಗತ್ತ ಬರ್ಬರ್ತ ರೂಢಿ ಬೀಳ್ತಲ್ಲ. ಇದು ಒಂದೇ ಸಲ ಮಾತು ಹಾಕಿವಲ್ಲ, ರೂಢಿ ಬೀಳ್ತ ಕುಂದ್ರು.
ಇರುವೆ ಇದೆ ಕಣೋ ಇಲ್ಲಿ, ಇರುವೆ.
ಏ, ಆ ಕಡೆ ಹೋಗಿ ಕತ್ತ ಬಾ, ಆಯ್ತ ನನ್ನ ಮ್ಯಾಲೆ ಕುಂದ್ರು ಬಾ ಇಲ್ಲಿ.
ಅಬ್ಬಬ್ಬಬ್ಬ, ಹಾ ಮತ್ತೆ ಧೂಳು ಎಬ್ಸ್ಯಾರ ತಡಿ ಇವ್ರಿಗೆ. ಇವ್ರು ಏನಾರ ಸಿಗ್ಬೇಕಪ್ಪ ನನ್ನ ಕೈಯಾಗ, ಮೆಟ್ಲೆ ಹೊಡಿತೀನಿ ಮತ್ತೆ ಇವ್ರಿಗೆ. ತಡಿ, ಎಲ್ಲಿ ಅದಾರ ಮತ್ತೆ ನೋಡ್ತೀನಿ.
ಬೇಬಿ, ನೀ ನನ್ನ ಎಷ್ಟು ಪ್ರೀತಿ ಮಾಡ್ತಿ?
ಹಾ, ಎಲ್ಲಿ ಪ್ರೀತಿ? ಇಲ್ಲಿ ಪಟ ಪಟ ಕಬಡ್ಡಿ ಆಡಮ್ ಬಾ. ಬಕ್ಕ ಪ್ರೀತಿ ಮಾಡೋದು ಕೂತ್ರೆ ಹೊಲ್ದಾಗ ಬಂದು ಕಾಲ್ ಮಾಡ್ತಾನೆ ನನಗೆ.
ನಿಂದ್ ಬರೀ ಇದೇ ಆಯ್ತು, ಅದು ಮಾಡೋಣ ಇದು ಮಾಡೋಣ ಅಂತ. ನೀ ಸರಿಯಾಗಿ ನನ್ ಜೊತೆ ಮಾತಾಡೋದೇ ಇಲ್ಲ, ಹೋಗು.
ಬೇಬಿ, ನಿಂಗೆ ಶಟೋನ ತಿಕ್ಕೋ, ನಾನು ಮಾಡಕ್ಕೆ ಮಾಡಂಗೆ ಆಗಲ್ಲ ನೋಡು ಮತ್ತೆ.
ಏನದು ಮಾಡೋದು ಅವಾಗಿನ ಮಾಡೋದು ಮಾಡೋದು ಅಂತ.
ನೀ ಶಡೋ ಮಾಡಿ ಹಿಂಗ, ನೀ ಶಡೋನ ಮಾಡಕ್ಕಾಗಲ್ಲ ನೋಡು.
ಏನದು ಅದೇ ಏನು?
ಅದು ಅದು
ಹಾ, ಯಾಕೆ ನಾಚ್ತಾ ಇದೀಯಾ?
ನನ್ನ ನಾಚಿ ಬರುತ್ತಪ್ಪ.
ಅಯ್ಯೋ ನೀನು ಹೇಳು ಹೇಳು.
ಬೇಬಿ, ನೀ ಬಿಸ್ತೀಯ ನಾ ಬಿಚ್ಚಲೆ, ನಾ ಬಿಚ್ಚಲೆ ನೀ ಬಿಸ್ತೀಯ ಬೇಬಿ.
ಹಾ.
ಇಬ್ರು ನಡಕ್ ನಾನೇ ಬಿಸ್ತೀನಲ್ಲ.
ಬೇಬಿ, ಏನ್ ನೀ ಧ್ವನಿ ಹಿಂಗೆ ಕೇಳತ್ತದ?
ಹ್ಞೂ ಬಿಸ್ತೀನಿ, ಎದ್ ನಿಂದ್ರು.
ಬೇಬಿ, ಇಡ್ ಜೋರ್ ಮಾತಾಡತ್ತಿ ಗಂಡ್ಮಕ್ಳಿಗೆ ತಾನೆ?
ಹ್ಞೂ ಗಂಡ ಮಕ್ಕಳನ್ನ ಎದ್ ನಿಂದ್ರು.
ಹೇಳ ಬೇಬಿ.
ಹೇಳಲ್ಲ ನಾವು ನಿನ್ನ. ಏ ಇಂಥ ಹಲಕಟ್ ಕೆಲಸ ಮಾಡ್ತೀಯ ಅಂತ ಗೊತ್ತಿತ್ತು ನನಗ,
ಇಲ್ಲ ಅಣ್ಣ, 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 ಅಣ್ಣ.
ಗೊತ್ತಿತ್ತು ನನಗ ಇಂಥ ಹಲಕಟ್ ಕೆಲಸ ಮಾಡ್ತೀಯ ಅಂತ ಹೇಳಿ.
ಏ ಇಲ್ಲ ಅಣ್ಣ,
ಉಚ್ಚಿ ಒಯ್ಯಾಕ ಬಂದಾಗ ಡೌಟ್ ಇತ್ತು ಮಗನ ನನಗ. ಹಾ
ಅಣ್ಣ, ಅಣ್ಣ, ಏ ಅಲ್ಲಿ ಹಾ ಬತ್ತೋಡು ಅಣ್ಣ. ಬಾ ಬೇಬಿ, ಹೊರ ಬರ.
ನಿಮ್ಮವ್ನು ಹೋದೆಲ್ಲ ಹೋಗ್ನಿ. ಮೊದಲು ಈ ಕಬ್ಬು ಅಳಗಾಲ ಹಚ್ತೀನಿ ಮೊದಲು. ನೋಡಲ್ಲಿ ಮಂದಿ ಒಳಗ್ ಹೋಗಿ ಹೋಗಿ ಎಲ್ಲ ಸತ್ಯನಾಶ ಮಾಡ್ಬಿಟ್ರ. ಏನ್ ತಿಳ್ಕೊಂಡಾರ ಏನೋ ಇದನ್ನ ನಾವು.